ನಮಸ್ಕಾರ. ಎಂಕುಲ್ನ ಈ ಸರ್ತಿದ 2025ದ ದೀಪಾವಳಿದ ಸೆಲೆಬ್ರೇಷನ್ ಪಿದಾಡ್ತ. ಎಂಕುಲ್ನ ಒಂಜಿ ರಡ್ಡ್ ಮೂಜಿ ಗಾಡಿ ಪೋದಾಂಡಿದ್ರು. ಅವು ಮಂಜಾರ್ದ ಒಂದು ಅವು ಫಾರ್ಮ್ ಹೌಸ್. ಅಲ್ ಮಜಾರ್ ಪಂದ್ ಒಂಜಿ ಫಾರ್ಮ್ ಹೌಸ್ ಮಲ್ತದ. ಅಲ್ಪ ಒಂಜಿ 25 ಜನ ಪೂರ ಫ್ಯಾಮಿಲಿ ಪೂರ ಸೇರ್ದೊಂಜಿ ದೀಪಾವಳಿ ಸೆಲೆಬ್ರೇಷನ್ ಮಲ್ಪುಗ ಒಂಜಿ ಪ್ಲಾನ್ ಮಲ್ತದ ಪಿದಾಡ್ದು ಪೋವೊಂದುಲ್ಲ. ಅಂಚನೆ ಎಂಕಲ್ನ ಒಟ್ಟಿಗೆ ಮೈನ್ ನಮ್ಮ ಅಧ್ಯಕ್ಷರೈನ ಆನಂದ್ ಪಟ್ಟೆ ಒಲಾಲ್ದಾರು.
ಇರ್ ಪಂಡ ನಂಬಾರ್ ಎನ್ನ ಶಿಷ್ಯರ್ ನಕಲು ಬುರುಂಡತ್ತಿ.
ಏರ್ ಮಾತೊಂಜಿ ರಡ್ಡು ಪುದಾರ್ದು.
ಓ ದೇವೆರೆ, ಚಕಡ್ ಚಾಂಪೆ, ಡೈಪರ್ ದೂಜೆ, ಪಲ್ಲೆ ಪೂವಪ್ಪೆ, ಕರಿಯ ಕಾಂತು. ಆ ಬೊಕ ಈರ್ ಪಂಡ ನಂಬಾರಿ ಇತ್ತೆ ಒಂಜಿ ರಡ್ಡು ಜನ ಬೈದಿರಿ ಹೊಸತ್ತು ಜೋಕುಲು. ಒರಿ ಬಾಜಿಯಲ್ ಬಾಬುಲ ಬೊಕರು ಒಕ್ಕನೂರು ಓಮಯ್ಯಲ. ಇರ್ ಪಂಡ.
ಅಕ್ಕಪಕ್ಕ ನೋಡ್ಕೊಂಡ್ ಮಾತಾಡಂತಮ್ಮ. ಜನ ಮೊದ್ಲೇ ನಿಂಗೆ ದೌಲತ್ತು ಬೇಜಾನ್ ಮಾತಾಡ್ತಾನೆ ಅಂತಾರೆ. ಕಾಂಟ್ರವರ್ಸಿ ಮಾಡಿ ಕಾಲ್ ಎಳೆದು ಬಿಡ್ತಾರೆ.
ಕಾಲ್ ಎಳಿಯಕ್ಕೆ ಅಂತಾನೆ ಕಾಂಟ್ರವರ್ಸಿ ಮಾಡೋರ್ಗೆ ಬೇಡ ಅಂದ್ರೆ ಬಿಟ್ಟರೆ ಅಲ್ಲ, ಮಾಡ್ಲಿ ಬಿಡ್ಲಾ.
ನಡತದುಂಡು ದೀಪಾವಳಿದ ಒಂಜಿ.
ನಮ್ಮ ಆಕ್ಚುಲಿ ಒಂಜಿ ಒಂಜಿ ಸ್ಪೆಷಲ್ ಪ್ಲೇಸ್ ರೂಲ್ ಐತೆ ಆಕ್ಚುಲಿ. ಶಾರ್ಜಾಡ್ ಮದ ಮದಲ್ ಪೋಲ್ಲ ಎಂಕ್ಲು. ನಮ್ಮನ ಬೆಳ್ತಂಗಡಿ, ಉಪ್ಪಿನಂಗಡಿ, ಮಂಗಳೂರು ಬುಕ್ಕ ವಿಟ್ಲದ ಜವನಿ.
ವಿಟ್ಲ, ಕುಂದಾಪುರ.
ಕುಂದಾಪುರದ.
ನಮ್ಮ
ಅರೌಂಡ್ 35 ಟು 40 ಮೆಂಬರ್ಸ್ ಉಲ್ಲ. ಸೊ ಈ ಸರ್ತಿ ಎಂಗ್ಲು ದೀಪಾವಳಿ ಗೆಟ್ ಟುಗೆದರ್ ಆವೊಂದುಲ್ಲ. ಎಂಗ್ಲು ಮಸ್ತ್ ಜನ ಉಲ್ಲ. ಮಲ್ಲ ವಿಲ್ಲ ಒಂದು ನಮ್ಮ ಬೆಡ್ರೂಮ್ ಉಂಟು ಟೋಟಲ್. ಸೊ ಒಂದೇ ಎಂಗ್ಲು ಪೂರ ಎಂಗ್ಲು ಒಂಜಿ 40, 35, 40 ಜನ ಮುಟ್ಟ ಬಿಟ್ಟು ಉಲ್ಲ ಎಂಗ್ಲು. ಅಂಚ ಪೂರ ಎಂಗ್ಲು ಪ್ರಿಪರೇಷನ್ ಅಂತ ಲೈಟಿಂಗ್ಸ್.
ಓಕೆ ಓಕೆ ಎಡ್ಡೆ ವಿಷಯ, ಎಡ್ಡೆ ವಿಷಯ.
ಫುಲ್ ದಿವಾಲಿ, ದೀಪಾವಳಿ ಫುಲ್ ಎಡ್ಡೆ ಸೆಲೆಬ್ರೇಷನ್ ಎಂಕ್ಲು ಮುಲ್ಪನೆ ಮನ್ಪಡ್ದುಲ್ಲ ಎಂಕ್ಲು. ಸೊ ತೂಕ ದಾದ ಒಂದು ಔಟ್ಪುಟ್ ಬರ್ಪುಂಡು.
ಸರಿ ಸರಿ ಸರಿ. ನಾಗಣ್ಣ, ನಮಸ್ಕಾರ. ಹೇಗಿದೆ ಲೈಟ್? ಎಡ್ಡೆ ಮನ್ಪುಲೆ ಮನ್ಪುಲೆ ಅಂತ ಜಾಗ್ರತೆ ಮಂತು ಮನ್ಪುಲೆ. ಸೂಪರ್ ಆವಡು, ಎಡ್ಡೆ ಆವಡು, ಪೊರ್ಲ ಆವಡು. ಬಾರಿ ಒಂಜಿ ಶ್ರಮಿಗಳು ಮೂಲು ನಮ್ಮ ಅಧ್ಯಕ್ಷರು ನಮ್ಮ ಗ್ರೂಪ್ದ ಮೈನ್ ಅಧ್ಯಕ್ಷರು ಆನಂದ್ ಪಟ್ಟೆ. ಬಾರಿ ಒಂಚೂರು ಕೆಲಸ ಅಂತೆ ಬಿಸಿ, ಪ್ರಿಪರೇಷನ್ ಪೂರ ರೆಡಿ ಆವೊಂದುಂಟು. ಮುಲ್ಪ ಎಂಕಲ್ನ ಮಹಿಳಾ ಸಂಘದ ದೇವೆರ್ನ ಪೂಜೆದ ಇನಿ ದೀಪಾವಳಿದ ಪೂಜೆದ ರೆಡಿ ಮಂತೊಂದುಲ್ಲೇರು.
ಅಪ್ಪೆ ದಿಡು ಪೆಂಚಿ ಬೋಲೆ.
ಅತ್ತೆ ಆಯು ಮತ್ತೆ.
ಇವರು ಸಾಮಾನ್ಯ ಮನೋವೈದ್ಯರಲ್ಲ. ಅಮೆರಿಕಾದಲ್ಲಿ ಓದಿ ಚಿನ್ನದ ಪದಕ ಪಡೆದವರು. ಅಷ್ಟೇ ಅಲ್ಲ, ವಿಶ್ವದಲ್ಲೇ ಪ್ರಖ್ಯಾತರಾದ ಮನೋರೋಗ ತಜ್ಞ ಬ್ರಾಡ್ಲೆ ಅವರ ಮೊದಲನೇ ಶಿಷ್ಯ.
ಅಂಚನೆ ಕೈತಲೊಂಜಿ ಬಾರಿ ಶೋಕದ ಒಂಜಿ ಗ್ರೌಂಡ್. ಎಂಕ್ಲೆಗ್ ರಿಲ್ಯಾಕ್ಸ್ಮೆಂಟ್ ಒಂಜಿ ಗೊಬ್ಬ್ಯರ ಪೂರ ಇತ್ತುಂಡು. ಬಾರಿ ಶೋಕದ ಮಲ್ಲ ಗ್ರೌಂಡ್. ವಾಲಿಬಾಲ್, ಕ್ರಿಕೆಟ್ ಪೂರ ಗೊಬ್ಬುನ ಅಂಚಿನ.
ನಮ್ಮ ತಾಯಿ ಊಟ ಮಾಡಲ್ಲಣ್ಣ. ಈ ನನ್ನ ಮಕ್ಕಳು ಒಂದೊಂದಲ್ಲಣ್ಣ, ಒಂದೊಂದಲ್ಲ.
It is a long time and old home. I did it in
ಎಡ್ಡೆ ನಾಟಿ ಕೋರಿ ತುಲೆ. ನಮ್ಮ ಪನ್ಪುನ ಊರುಡು ನಾಟಿ ಕೋಳಿ, ದುಬೈದ ನಾಟಿ ಕೋಳಿ ತುಲೆ. ಎಂಚ ಉಂಡು ತುಲೆ. ಹಾ, ಕೆಮ್ಮೈರೆ ಉಂಡು, ಕುಪ್ಲೆ ಉಂಡು, ಉರಿಯ ಉಂಡು, ಐತೊಟ್ಟಿಗೆ ಪೆರಡ್ಡೆಲ ಉಂಡು. ಕಂಪನಿ ಕೊರಿಯರ ಪೆರಡ್ಡೆಲ ಉಂಡು. ಆ? ಎಡ್ಡೆ ಕಟ್ಟದ ಎಡ್ಡೆ ಪುಲಿಂಕೆನೆ. ಅಮೀಶ್, ಎಂತ ಮರೈತಿ? ಯಾರದು? ಓ, ನಿನ್ನ ಫ್ರೆಂಡ್ ಎಲ್ಲಿದ್ದಾರೆ? ನಿನ್ನ ಫ್ರೆಂಡ್ ನಂಜಿ ಬಿಡು. ಆ? ಎಂತ?
ನನ್ನ ಜಾತಿ.
<laughs>
ನಾನು ಸಾಗೇನೆ ನೋಡಿ ಪುಚ್ಚ.
ಅದಕ್ಕೆಲ್ಲ ಕಚ್ಚಿದ್ದು, ನಾಯಿ ಕಚ್ಚಿದ್ದಲ್ಲ.
ಅಂಚು ಅವು ಬೇತೆ ಕಲರ್ ಕ್ಯಾಟ್.
ಅವು ತುಲೆ ಊರುದವು, ಪೇಟೆದವು, ಘಾಟಿದವು ಪೂರ ಉಂಟು ಏಡಲೆ.
ಏನ ಲೋನ್ ದಾವ್ ಅಂದು ಮಾರ ಒಂದು ಏರ್ ನಮ್ಮ ಪೂರ ಸಿದ್ದರಾಮಯ್ಯ ಗೌರ್ಮೆಂಟ್ the ತೋಜುಂಡು ಲೋನ್ ದಲು ಕಿವಿಕ್ ಪೂರ ಪಾಡ್ತೇವೆ. ಕುರಿ ಕುರಿ.
ಕುರಿ ಕುರಿ.
ಕುರಿ ಬೇಕಾ ಕುರಿ?
ಕುರಿ.
ಒಂದು ಕುರಿ ಇಲ್ಲಿ ನೋಡಿದೆ. ಎಲ್ಲ ಒಂಜಿ ಊರುದ ಎಂಗಲ UAE ರಾಷ್ಟ್ರೀಯ ಆಟಗಾರ್ತಿ ಅಮಿಷ್ ಆನಂದ್, ಪ್ರಾಣಿ ಪ್ರೇಮಿ ಅಮಿಷಾ. ದಾದಾ ಅವಸ್ಥೆ ಎಂಜಿನ ಮ್ಯಾಚಿಗೆ ಬಾರಂಡ ಅತ್ತ ಮೂಲು ಏಡಿಗೆ ಬೈ ತಿನ್ಪಾಪ್ ನಾನ ಇಷ್ಟ. ಇಂದು ಇಂದು ಎಡ್ಡೆ ರಗಾಲೇಜದ ಅಮಿಷಾ, ಇಂದು ರಗಾಲೇಜದ ಸೋಕ ತಿನ್ಪ. ಇಂದು ಪೂರ ದುಬೈ ಹಿಡ್ದೆ ನಾಟಿ ಕೋಳಿ ಫಾರ್ಮ್ ಹೌಸ್ ಊರ್ದ ಕೋರಿ ತುಲೆ. ಬಾರಿ ಒಂಜಿ ಪೊರ್ಲುಡುಲ್ಲ, ಪೊಡಿಕೆನ ಪೊಡಿಕೆನಲ್ಲ ಅದೇ. ಮೊದಲು ಲತ್ತಂಡ ಪ್ರಿಯರ್ ತರಕಾರಿಲ್ಲ ಮಲ್ಪೇರು. ಹಾಂ, ಓ ಲತ್ತಂಡೆ, ಸುರೆ, ಬೆಂಡೆಕಾಯಿ. ವಾವ್, ಸೂಪರ್. ಬಾರಿ ಕೃಷಿ ಕೃಷಿ. ಅಲ್ಲೊಂಜಿ ಮೆಲ್ಲ ದೆಪ್ಪೆ ಬಂಗಾಳಿ ತುಯ್ಯಂಡ ಪೆರಿಯತ್ತು.
गणनायकाय गणदैवताय गणाध्यक्षाय धीमहि गुणशरीराय गुणमण्डिताय गुणेशानाय धीमहि गुणातीताय गुणाधीशाय गुणप्रविष्टाय धीमहि एकदन्ताय वक्रतुण्डाय।
आज की ये रात करे दूर अंधेरा, दीप जले ऐसे लगे जैसे सवेरा।
प्यार की सौगातें हूँ, तारों की बारातें हूँ,
दूरी की न बातें हो, बस मुलाकातें हो,
सबको यही देती संदेशा। दीपावली गली गली बन के खुशी छाई रे, रोशनी की चादर ओढ़े दीपावली आई रे। दीपावली गली गली बन के खुशी छाई रे, रोशनी की चादर ओढ़े दीपावली आई रे।
हाथों में लेकर पूजा की थाली, लक्ष्मी जी की आरती उतारे।
माथे पे अपने तिलक लगाए, आज अपने भाग हम सवारे।
हमसे धन की देवी रूठे ना कभी,
डोर सुख चैन की टूटे ना कभी।
सबको यही देती संदेशा।
ए दिवाली चारे।
ತೀರ್ಥ ಮಾತೆಲ್ಲ. ಸೊ ಭಜನೆ ಕಾರ್ಯಕ್ರಮ ಮಾಡ್ಕೋ ನಮ್ಮ ಬೊಕ್ಕ ಒಂಜಿ ಪೂಜೆ ಆದ್ ಬೊಕ್ಕ ನಮ್ಮ ಮಾತೆರ್ನ ಒಂಜಿ ಇಂಟ್ರೊಡಕ್ಷನ್ ಮಂತೊಂಗ. ಅಣ್ಣ, ಲಾಸ್ಟ್ ಟೈಮ್ ಇತ್ತಿನ ಈ ಸತಿ ಹೊಸ ಮಾಡ ಬರೋಲ್ಲ. ಮಂಜು ಮಾತೆರ್ಲ ಒರೆಯವ್ರದಲ್ಲಿ ಕುರ್ತ ಮಂತೊಂಗ ಮಾತೆರ್ಲ. ಏರ್ ಮಂತೆ ಉಲ ಇಲ್ಲರು, ಬಿದೆ ಇಲ್ಲರು, ಮಾತೆಲ್ಲರು ಬಲ್ಲಿ.
ಚಾಮುಂಡಾಂಬೆ ಸಿಂಹಾರೂಢಯೇ ಆಲಿಸಮ್ಮ ಮೊರೆ ಲಾಲಿಸಮ್ಮ. ಚಾಮುಂಡಾಂಬೆ ಸಿಂಹಾರೂಢಯೇ ಆಲಿಸಮ್ಮ ಮೊರೆ ಲಾಲಿಸಮ್ಮ. ಚಾಮುಂಡಾಂಬೆ ಸಿಂಹಾರೂಢಯೇ.
ಆಲಿಸಮ್ಮ ಮೊರೆ ಲಾಲಿಸಮ್ಮ. ಸಿಂಹಾರೂಢಯೇ ಆಲಿಸಮ್ಮ ಮೊರೆ ಲಾಲಿಸಮ್ಮ. ಇಂದಿನ ದಿನವು ಶುಭ ದಿನವು, ಇಂದಿನ ವಾರ ಶುಭವಾರ, ಇಂದಿನ ಯೋಗ ಶುಭ ಯೋಗ, ಇಂದಿನ ಕರ್ಣ ಶುಭ ಕರ್ಣ, ಚಾಮುಂಡಾಂಬೆ ಸಿಂಹಾರೂಢಯೇ ಆಲಿಸಮ್ಮ ಮೊರೆ ಲಾಲಿಸಮ್ಮ. ಗಂಗಾ ಯಮುನಾ ಕೃಷ್ಣ ಗೋದಾವರಿ, ತುಂಗಭದ್ರಾ ತುಂಗಭದ್ರಾ ತುಂಗಭದ್ರಾ, ಕಾವೇರಿಯ ಜಲದಿಂದ ಅರಸಮ್ಮಾನಿ ಸಲಹುವೆಯ, ಚಾಮುಂಡಾಂಬೆಯೇ ಸಿಂಹಾರೂಢಯೇ.
ಚದುರ ಮುನ್ನ ಗಣಪನ ಪಾದ ಸೇರೋ ಮಲ್ಲಿಗೆ, ಚದುರ ಮುನ್ನ ಗಣಪನ ಪಾದ ಸೇರೋ ಮಲ್ಲಿಗೆ. ಆ ಕಾಡಲ್ಲಿರೋ ಮಲ್ಲಿಗೆ ನೀ ಕಾಡದಿರೋ ಮಲ್ಲಿಗೆ, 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 ಕಾಡು ಮುನ್ನ ಗಣಪನ ಪಾದ ಸೇರೋ ಮಲ್ಲಿಗೆ, ಕಾಡು ಮುನ್ನ ಗಣಪನ ಪಾದ ಸೇರೋ ಮಲ್ಲಿಗೆ, ಕಾಡ ಮುನ್ನ ಗಣಪನ ಪಾದ ಸೇರೋ ಮಲ್ಲಿಗೆ, ಕಾಡ ಮುನ್ನ ಗಣಪನ ಪಾದ ಸೇರೋ ಮಲ್ಲಿಗೆ. ಅಂಗಳದೊಳಗಿನ ಮಲ್ಲಿಗೆ ನೀ ಬಾಡದಿರೋ ಮಲ್ಲಿಗೆ, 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 ಬಾಡು ಮುನ್ನ ಗಣಪನ ಪಾದ ಸೇರೋ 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 ಮಲ್ಲಿಗೆ. ಸಾಗರದೊಳಗಿನ ಮಲ್ಲಿಗೆ ನೀ ಸಾಗದಿರೋ ಮಲ್ಲಿಗೆ, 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 ಸಾಗು ಮುನ್ನ ಗಣಪನ ಪಾದ ಸೇರೋ ಮಲ್ಲಿಗೆ.
ಆದಿನಾರಾಯಣಿ ಆನಂದ ಶಯನಂ ಸಚಿದಾನಂದ ಸತ್ಯನಾರಾಯಣ. ಪ್ರೇಮಮಯ ನಿನಗೆ ಜಯ, ನನ್ನ ಜೀವನ ನಿನ್ನಲೆ ತನ್ಮಯ ಬಾನಿನ.
ದರೆಯೋನು ಧರಿಸಿದ ವರಹಾವತಾರಕ್ಕೆ ತರಳನ ಕಾದಸಿ ನರಸಿಂಹಗೆ, ತರಳನ ಕಾದಸಿ ನರಸಿಂಹಗೆ. ಮಂಗಲಂ ಜಯ ಮಂಗಲಂ ಮಂಗಲಂ. ಚಲಿಸುವ ಜಲದಲ್ಲಿ ಮೋಕ್ಷನಿಗೆ, ಚಲಿಸುವ ಜಲದಲ್ಲಿ ಮೋಕ್ಷನಿಗೆ, ಗಿರಿಯಾಪೆ ನಲಿಪುತ ಕೂರ್ಮನಿಗೆ, ಗಿರಿಯಾಪೆ ನಲಿಪುತ ಕೂರ್ಮನಿಗೆ. ದರೆಯೋನು ಧರಿಸಿದ ವರಹಾವತಾರಕ್ಕೆ, ದರೆಯೋನು ಧರಿಸಿದ ವರಹಾವತಾರಕ್ಕೆ, ಕಾದಸಿ ನರಸಿಂಹಗೆ,
ಸರಳನೆ ಕಾದಸಿ ನರಸಿಂಹಗೆ.
ಮಂಗಲಂ ಜಯ ಮಂಗಲಂ,
ಮಂಗಳಂ ಜಯ ಮಂಗಳಂ,
ಮಂಗಲಂ ಶುಭ ಮಂಗಲಂ,
ಮಂಗಳಂ ಶುಭ ಮಂಗಳಂ.
ಭೂಮಿಯ ದಾನವ ಬೇಡಿದಕ್ಕೆ,
ಭೂಮಿಯ ದಾನವ ಬೇಡಿದಕ್ಕೆ,
ಆಹಾ ಕ್ಷತ್ರಿಯರ ಗೆರಿದವಕ್ಕೆ,
ಆಹಾ ಕ್ಷತ್ರಿಯರ ಗೆರಿದವಕ್ಕೆ.
ಶ್ರೀರಾಮಚಂದ್ರನೆಂಬ ದಶರಥ ಸುತನಿಗೆ,
ಶ್ರೀರಾಮಚಂದ್ರನೆಂಬ ದಶರಥ ಸುತನಿಗೆ,
ಸತ್ಯಭಾಮೆಯ ಅರಸ ಗೋಪಾಲ ಕೃಷ್ಣನಿಗೆ,
ಸತ್ಯಭಾಮೆಯ ರಸ ಗೋಪಾಲ ಕೃಷ್ಣನಿಗೆ.
ಮಂಗಲಂ ಜಯ ಮಂಗಲಂ,
ಮಂಗಳಂ ಜಯ ಮಂಗಳಂ.
ಅಲ್ಲ, ಮಿತ್ರ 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 ಮಿತ್ರ. ಹಾ, ಅಂಚ ಅಂಚ. ಓ ವಾವ್.
ಕನ್ನಡ.
वो यार पूछ के क्या यार, ये सारे ऑलरेडी लाइक ब्लास्ट हो गया. Oh shit. Sorry. गिर गया मेरे हाथ से.
ಅಲ್ಲ, ಮಿತ್ರ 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 ಮಿತ್ರ. ಹಾ, ಅಂಚ ಅಂಚ. ಓ.
ಪಟ ಪಟ ಪಟಾಕಿ.
ನಮ್ಮ ಬಂಧ ಅನುಬಂಧ ಸ್ವರ್ಗವೇ ನಾಚುವ ಹಾಗಿದೆ. ಇಲ್ಲಿ ಮೊಗ್ಗು ಅರಳಿದರೆ ಹೂವಿಗೆ ಸಾವಿರ ವರ್ಷವೇ. ಕಣ್ಣೆರಡು ಇರಬಹುದು, ನೋಟಗಳೊಂದೇ ಅಲ್ಲವೇ? ರೂಪಗಳು ಎರಡೆರಡು, ಹೃದಯ ಒಂದೇ ಅಲ್ಲವೇ? ಈ ಜೀವನ ಸಂಜೀವಿನಿ ಇದು ಅಣ್ಣನ ಇರಬಹುದು, ನೋಟಗಳೊಂದೇ.
Ansh, wait. You need suck this chit and put it inside your glass. Got it? You need to suck it. Not now. We didn't start the game yet. You need to suck it and put it inside the glass. Very good. Very good. Wow. No, no, don't use your hand. You should just suck it and put it. Suck it and put it inside the cup. Don't use your hand. Very good. Stand straight. Hands up. Head. Shoulder. Shoulder. Head. Stand straight. Knees straight. Knees straight. Head. Shoulder. Head. Head. Toes. <laughs> I said toes. <laughs> Head.
ನಮ್ಮ ಮನೆಯಲ್ಲಿ ದಿನವೂ ಮಿರುಗೋ ಚೈತ್ರವೇ, ಬೆಳದಿಂಗಳ ಈ ಪ್ರೀತಿ ಕರಗಲು ಸಾಧ್ಯವೇ? ನಮ್ಮ ಮನೆಯಲ್ಲಿ ದಿನವೂ ಮಿರುಗೋ ಚೈತ್ರವೇ, ಬೆಳದಿಂಗಳ ಈ ಪ್ರೀತಿ ಕರಗಲು ಸಾಧ್ಯವೇ? ಹೆಜ್ಜೇನಿನ ಸವಿಗೂಡಿದು ಇಲ್ಲಿ ಪ್ರೀತಿಯ ಪರಮಾನ, ಪ್ರೀತಿಯ ಯಜಮಾನ. ನಮ್ಮ ಮನೆಯಲ್ಲಿ ದಿನವೂ ಮಿರುಗೋ ಚೈತ್ರವೇ, ಬೆಳದಿಂಗಳ ಈ ಪ್ರೀತಿ ಕರಗಲು ಸಾಧ್ಯವೇ?
Super super guys. Anish Kobe, Sharath Palnadu, Girish Uppinangady, Ganesh Kundapura, Swathi Belthangady, Nandagopal Shetty, Aditi Uppinangady, Aditi Vitla, Shweta Uppinangady, ತೀರ್ಥ ಬೆದ್ರೋಡಿ, Ganesh Naik ಹಾಗೆ.
ಹಗಲಲ್ಲಿ ಕಂಡಾಸೆ, ಇರುಳಲ್ಲಿ ಬಂದಾಸೆ, ಎಲ್ಲವೂ ಒಂದೇ, ನಿನ್ನೊಡನೆ ಇರುವಾಸೆ, ಬೇರೆ ಕೇಳೆ ನಿನ್ನಲ್ಲಿರಲಿ. ನಾವೆಂದೂ ಹೀಗೆ ಇರುವ, ನಾವೆಂದೂ ಹೀಗೆ ಇರುವ, ನಿನ್ನ ಬಿಡಲಾರೆ ನಾವೆಂದಿಗೂ.
ಪಟ ಪಟ ಪಟಾಕಿ, ನಗುವಿನ ಚಟಾಕಿ.